ಶ್ರೀ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ಪೂರ್ವ ಬಾಲಕರ ನಿಲಯ ಕಲ್ಲೋಳ್, ತಾಲೂಕ್ ಚಿಕ್ಕೋಡಿ. ಈ ವಸತಿ ನಿಲಯದಲ್ಲಿ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹರಿ ಓಂ ನಮಸ್ತೆ ಯತಿ ಆಚಾರ್ಯ ವಿವೇಕಾನಂದ ಸೂರೇ, ಸಚ್ಚಿತ್ ಸುಖದ ಸ್ವರೂಪಾಯ ಸ್ವಾಮಿನಿಯೇ ತಾಪಹ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಕೇತೆ ಗಿರಿಂ ಯಕೃತಾಂ ತಮಹಾಂ ವಂದೇ ಪರಮಾನಂದಂ ಮಹಾಸ್ವಾಮಿ. ಆತ್ಮೇರೆ, ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಯಾದ ಡಿ ದೇವರಾಜ ಅರಸರವರ ಬಗ್ಗೆ ಮಾತಾಡ್ಬೇಕಂದ್ರೆ ನನಗೆ ಹೆಮ್ಮೆ ಅನ್ಸುತ್ತದೆ. ಯಾಕೆಂತಂದ್ರೆ ಡಿ ದೇವರಾಜ ಅರಸು ಕೇವಲ ರಾಜಕಾರಣಿ ಅಷ್ಟೇ ಆಗಿರಲಿಲ್ಲ. ದೇವರಾಜ ಅರಸು ಎಂದರೆ ಒಂದು ವಿಸ್ಮಯ, ಒಂದು ಭರವಸೆ, ಒಂದು ಆಶಾವಾದ. ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಹತ್ತೊಂಬತ್ ನೂರ ಎಪ್ಪತ್ತೆರಡರಿಂದ ಹತ್ತೊಂಬತ್ ನೂರ ಎಂಬತ್ತರವರೆಗೆ ನಾಡನ್ನು ಮುನ್ನಡೆಸಿದ ಅವರು ಬದುಕಿನಲ್ಲಿ, ಭಾವನೆಯಲ್ಲಿ ಒಡಕಾಗಿದ್ದ ಕರ್ನಾಟಕವನ್ನು ಅಖಂಡವಾಗಿ ರೂಪಿಸಿದವರು. ಜನತೆ ನೀಡಿದ ಅಧಿಕಾರ ಅವರ ಬದುಕನ್ನು ಸುಧಾರಿಸುವುದಕ್ಕಾಗಿ ಕಲ್ಪಿಸಿದ ಅವಕಾಶ ಎಂದು ಭಾವಿಸಿದ್ದ ದೇವರಾಜ ಅರಸರು ಸಾರ್ವಜನಿಕ ಜೀವನವನ್ನು ಧರ್ಮದರ್ಶಿಯಂತೆ ಕಂಡವರು, ಅದರಂತೆ ಬಾಳಿದವರು. ಸಂವಿಧಾನದ ಆಶಯದಂತೆ ಸರ್ವರಿಗೂ ಸಮಬಾಳನ್ನು ಕಲ್ಪಿಸಲು ಅವರು ಕೈಗೊಂಡಿದ್ದ ಯೋಜನೆಗಳು ಅವರನ್ನು ನಾಡಿನ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿ ಮಾಡಿದೆ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅವು ಜಗತ್ತಿಕ್ಕಿದ ವಿಧಿ. ನಿನ್ನ ಒಡವೆ ಎಂಬುದು ಜ್ಞಾನರತ್ನ. ಅಂತಪ್ಪ ದಿವ್ಯ ರತ್ನವ ಕೆಡುಗಡದೆ ಆ ರತ್ನವ ನೀನು ಅಲಂಕರಿಸಿದೆಯಾದರೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾನ ಮನವೇ ಎಂಬಂತೆ ಅಲ್ಲಮ ಪ್ರಭು ಅವರ ವಚನದಂತೆ ಅವರ ಜೀವನುದ್ದಕ್ಕೂ ಅಳವಡಿಸಿಕೊಂಡು ಬಂದವರು ನಮ್ಮ ಡಿ ದೇವರಾಜ ಅರಸರು. ಅರಸರು ಅನುಷ್ಠಾನಕ್ಕೆ ತಂದ ಹಲವಾರು ಪುರೋಗಾಮಿ ಯೋಜನೆಗಳಲ್ಲಿ ತಲೆ ಮೇಲೆ ಮಲ ಹೊರುವ ಪದ್ಧತಿಯ ನಿಷೇಧ, ಉಳುವವನಿಗೆ ಭೂಮಿಯ ಒಡೆತನ ಎಂಬ ಭೂ ಸುಧಾರಣೆ, ಹಿಂದುಳಿದ ವರ್ಗಗಳಿಗೆ ಉದ್ಯೋಗದಲ್ಲಿ ಮೀಸಲಾತಿ, ಬಡವರ ಸಾಲದ ಹೊರೆಯನ್ನು ನಿವಾರಿಸಿದ ಋಣ ಪರಿಹಾರ ಕಾಯ್ದೆ, ಸಮಾಜದ ದುರ್ಬಲ ಅಲಕ್ಷಿತ ವರ್ಗಕ್ಕೆ ಮಾಶಾಸನದ ಮೂಲಕ ಬದುಕಿಗೆ ಭದ್ರತೆ, ನಿರುದ್ಯೋಗ ಭತ್ಯೆ ಮೂಲಕ ವಿದ್ಯಾವಂತ ಯುವ ಜನರಲ್ಲಿ ಬದುಕಿನ ಭರವಸೆಯನ್ನು ಮೂಡಿಸಿದ ಕಾರ್ಯಕ್ರಮಗಳು ದೇಶದಲ್ಲಿಯೇ ವಿನೂತನವಾದವು. ಸ್ವಾಮಿ ವಿವೇಕಾನಂದರು ಹೇಳಿದ ಪ್ರಕಾರ, "Education is manifestation of divine perfection which already is existing in man." ಅಂದ್ರೆ ಮನುಷ್ಯನಲ್ಲಿ ಈಗಾಗಲೇ ಇರುವ ದೈವ ಶಕ್ತಿಯನ್ನು ಅನುಭವಿಸುವುದೇ ಶಿಕ್ಷಣ. ಅಂತಹ ಶಿಕ್ಷಣದ ಕ್ರಾಂತಿಯನ್ನೇ ಸುಧಾರಿಸಿದ ಮಹಾನುಭಾವ ಈ ನಮ್ಮ ಅರಸರು. ಡಿ ದೇವರಾಜ ಅರಸರವರು ಜನರ ಮಧ್ಯೆ ಬೆಳೆದು ಬಂದಿರುವ ಜನನಾಯಕ. ಸಮಾಜದಲ್ಲಿರುವ ಬಡತನ, ಅಸ್ಪೃಶ್ಯತೆ, ಅಸಮಾನತೆ, ಅಪಮಾನಗಳನ್ನು ತಾನು ನೇರವಾಗಿ ಅನುಭವಿಸದಿದ್ದರೂ ಮನುಷ್ಯ ವಿರೋಧಿಯಾದ ಈ ವ್ಯವಸ್ಥೆಯನ್ನು ಬದಲಾಯಿಸಬೇಕೆಂಬ ಸಂಕಲ್ಪ ಮಾಡಿ ಅದನ್ನು ಸಾಧಿಸಿ ತೋರಿಸಿದವರು.
ಒಂದು ಹೊತ್ತಿನ ಊಟ ಕಡಿಮೆಯಾದರೂ ಚಿಂತಿಸಬೇಡಿ, ನಿಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡಿ. ಅವರ ಕೈಗೆ ಕೊಟ್ಟಂತಹ ಲೇಖನಿಯನ್ನು ಎಂದಿಗೂ ಕಿತ್ಕೊಳ್ಬೇಡಿ, ಅದು ಅವರ ಮುಂದಿನ ಭವಿಷ್ಯವನ್ನೇ ಬದಲಾಯಿಸುತ್ತದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೀಗೆ ಹೇಳಿದ ಹಾಗೆ ಅರಸರವರು ಈ ಸಮಾಜದಲ್ಲಿ ಒತ್ತು ಕೊಟ್ಟು ಶಿಕ್ಷಣದಿಂದ ಮಾತ್ರ ಅಸಮಾನತೆ, ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲು ಸಾಧ್ಯ ಎನ್ನುವುದನ್ನು ಮನವರಿಕೆ ಮಾಡಿಕೊಟ್ಟವರು. ಅಧಿಕಾರ, ಸಂಪತ್ತು ಮತ್ತು ಅವಕಾಶದ ಹೆಬ್ಬಾಗಿಲನ್ನು ಎಲ್ಲರಿಗೂ ತೆರೆದು ಸಮನಾಗಿ ಹಂಚಿಕೆ ಮಾಡದ ಹೊರತು ಅಭಿವೃದ್ಧಿಯನ್ನು ಕಾಣಲು ಸಾಧ್ಯ ಇಲ್ಲ ಎನ್ನುವುದು ಅವರ ಅಚಲ ನಂಬಿಕೆಯಾಗಿತ್ತು. ಇದಕ್ಕಾಗಿ ಹಿಂದುಳಿದ ದಲಿತ ಮತ್ತು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿರುವ ನಾಯಕರನ್ನು ಗುರುತಿಸಿ ಅವರಿಗೆ ಅವಕಾಶ ಕೊಟ್ಟು ರಾಜಕೀಯವಾಗಿ ಬೆಳೆಸಿದವರು. ಮೀಸಲಾತಿಯ ಮೂಲಕ ಅವಕಾಶ ವಂಚಿತ ಸಮುದಾಯಕ್ಕೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಹೆಚ್ಚಿನ ಪ್ರಾತಿನಿಧ್ಯ ಸಿಗುವಂತೆ ಮಾಡಿದವರು. ಹಾವನೂರು ಆಯೋಗ ರಚಿಸಿ ವೈಜ್ಞಾನಿಕವಾಗಿ, ಸಾಮಾಜಿಕವಾಗಿ ಅಧ್ಯಯನ ನಡೆಸಿ ಹಿಂದುಳಿದ ವರ್ಗಗಳಿಗೆ ಸರ್ಕಾರಿ ನೌಕರಿಗಳಲ್ಲಿ ಸೂಕ್ತ ಪ್ರಾತಿನಿಧ್ಯಕ್ಕಾಗಿ ಮೀಸಲಾತಿ ಕಲ್ಪಿಸಿದ್ದು ಅರಸರವರ ಮತ್ತೊಂದು ಸಾಧನೆ. ಅರಸರವರು ಶಾಸಕರಿಗೆ ಹೀಗೆ ಹೇಳುತ್ತಾರೆ, ದಾಹವಾಗಿರುವವನಿಗೆ ಈ ಲೋಟದ ನೀರನ್ನು ಕೊಟ್ಟು ಬಾ, ಜನಗಳ ಪ್ರತಿನಿಧಿಗಳಾದ ನಿಮಗೆ ಇದನ್ನು ಕೊಡುತ್ತಿದ್ದೇನೆ, ನೀವು ಇದನ್ನು ಕೈಯಲ್ಲಿ ಹಿಡಿದುಕೊಂಡು ನನ್ನ ಪಕ್ಷದವರಿಗೆ, ನನ್ನ ಜಾತಿಯವರಿಗೆ ಕೊಡಬೇಕು ಎಂದು ಯೋಚಿಸಿದರೆ ಅದು ರಾಜ್ಯ ಧರ್ಮಕ್ಕೆ ವಿರೋಧ, ಜನತಂತ್ರ ವ್ಯವಸ್ಥೆಗೆ ನೀವು ಮಾಡುವ ಅಪಚಾರ. ಬಾಯಾರಿದವನ ಪಾಲಿನ ನೀರನ್ನು ನೀರಡಿಕೆ ಇಲ್ಲದವರಿಗೆ ಕೊಡುವುದು ಜನಹಿತ ಧರ್ಮವಲ್ಲ. ಎಲ್ಲ ವಿಷಯಗಳಲ್ಲೂ ರಾಜಕಾರಣ ಮಾಡುವುದು ಅಪಾಯಕಾರಿ. ಕುಡಿಯುವ ನೀರಿಗೆ, ಉರಿಯುವ ದೀಪಕ್ಕೆ, ತಿರುಗುವ ರಸ್ತೆಗೆ, ಓದುವ ಶಾಲೆಗೆ, ರೋಗಿಯ ಚಿಕಿತ್ಸೆಗೆ ಜಾತಿ, ಧರ್ಮ, ಜನಾಂಗ, ಭಾಷೆಗಳ ವಿಚಾರದಲ್ಲಿ ರಾಜಕಾರಣ ಬೆರೆಸುವುದು ಜನದ್ರೋಹ ಎಂದು ತಿಳಿಸಿದವರು. ರಾಜಕಾರಣದ ಆಡಂಬಲದಲ್ಲಿ ಯಾರು ಶತ್ರುಗಳಲ್ಲ, ಯಾರು ಮಿತ್ರರೂ ಅಲ್ಲ ಎನ್ನುವ ಕಟು ಸತ್ಯವನ್ನು ಅರ್ಥೈಸಿ ಆಡಳಿತ ಮಾಡಬಲ್ಲವನೇ ಸಮರ್ಥ ನಾಯಕನಾಗಬಲ್ಲ ಎನ್ನುವುದಕ್ಕೆ ಅರಸರವರ ಅಂತರಂಗ ಸಾಕ್ಷಿಯಾಗಿತ್ತು. ಡಿ ದೇವರಾಜ ಅರಸರವರ ಜನನ ಆಗಸ್ಟ್ ಇಪ್ಪತ್ತು ಹತ್ತೊಂಬತ್ ನೂರ ಹದಿನೈದರಿಂದ ಜೂನ್ ಆರು ಹತ್ತೊಂಬತ್ ನೂರ ಎಂಬತ್ತೆರಡರ ಅವಧಿಯನ್ನು ನಾವು ಯಾವತ್ತೂ ಮರೆಯಬಾರದು. ಕೊನೆಯದಾಗಿ ಬಸವಣ್ಣವರು ಹೇಳಿದ ಹಾಗೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣು ಎನ್ನುವ ರೀತಿಯಲ್ಲಿ ಬಾಳಿ ಬದುಕಿದ, ಬದುಕಿ ಸಾಧಿಸಿದ ಮತ್ತೊಮ್ಮೆ ಮಗದೊಮ್ಮೆ ಡಿ ದೇವರಾಜರಸರವರನ್ನ ನನ್ನ ಮನದಾಳದಲ್ಲಿ ನೆನೆಯುತ್ತಾ ನನ್ನ ಚಿಕ್ಕ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಡಿ ದೇವರಾಜ ಅರಸು.